ಈ ಮಣ್ಣಿಗೊಂದು ಶಕ್ತಿ ಇದೆ.
ಸಿದ್ಧತೆ ಅಂತೂ ನಾವು ಏನು ನಮ್ಮ ಇಲೆಕ್ಷನ್ ಮುಗಿದ ತಕ್ಷಣನೇ ಸಿದ್ಧತೆ ಮಾಡಿದ್ವಿ.
ಕಿತ್ತೂರು ಅಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ ನೆನಪಾಗ್ತಾರೆ.
ರಾಜಕೀಯ ಪಕ್ಷಗಳು ಇಲೆಕ್ಷನ್ನ ಹಗರಾಗಿ ತಗೊಳ್ಳೋದಿಲ್ಲ.
ನಮಗೆ ಆ ಒಂದು ಕ್ಷೇತ್ರದ ಶಾಸಕರು ಬಾಬಾ ಸಾಹೇಬ್ ಪಾಟೀಲ್ ಅವರಿಗೂ ಕೂಡ ವಿಶೇಷವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ಸೊ ಪ್ರತಿಯೊಂದು ಹಂತದಲ್ಲಿ ನಮ್ಮ ಪಕ್ಷ ಆಗ್ಲಿ ನಮ್ಮ ಕಾರ್ಯಕರ್ತರಾಗ್ಲಿ ಸಿದ್ಧರಾಗಿದ್ದಾರೆ. ನಾವು ಏನು ವಿಧಾನಸಭಾ ಚುನಾವಣೆಕ್ಕಿಂತ ಮುಂಚೆ ಜನರಿಗೆ ಕೊಟ್ಟಂತ 5 ಗ್ಯಾರಂಟಿಯ ವಾಗ್ದಾನವನ್ನ ಮುಗಿಸಿ ಬಹಳಷ್ಟು ಆತ್ಮಸ್ಥೈರ್ಯದಿಂದ ನಾವೀಗ ಲೋಕಸಭೆಗೆ ಜನರ ಎದುರುಗಡೆ ಹೋಗ್ತಾ ಇದ್ದೀವಿ.
ನಿನ್ನೆ ನಡೆದ ಸತ್ಕಾರ ಸಮಾರಂಭದಲ್ಲಿ ಪುತ್ರ ಮೃಣಾಲ್ಗೆ ಟಿಕೆಟ್ ಕೊಡಿಸ್ಬೇಕು ಬೆಳಗಾವಿಯಿಂದ ಒತ್ತಾಯ ಕೇಳಿ ಬಂದಿದೆ ಮೇಡಮ್.
ಹಾಗೆ ನಮ್ಮ ಎಡಿಸಿ ಅವರಿಗೂ ಕೂಡ,
ನಿಮ್
ನಾನು ಒತ್ತಾಯ ಮಾಡಿಲ್ಲ, ಜನರು ಮತ್ತು
ಅಸಿಸ್ಟೆಂಟ್ ಕಮಿಷನರ್ ಅವರಿಗೂ ಕೂಡ ವಿಶೇಷವಾದ
ಅಲ್ಲಲ್ಲ, ಜನ ಒತ್ತಾಯ,
ಜನ ಮತ್ತೆ ಮುಖಂಡರ ಆಶಯ ತರ ಬೆಳಗಾವಿಯಿಂದ 2 ಹೆಸರು ಶಿಫಾರಸ್ ಆಗಿದೆ ಅಂತ ನಾನು ಕೂಡ ಮಾಧ್ಯಮದಲ್ಲಿ ನೋಡಿದ್ದೀನಿ.
ಧನ್ಯವಾದಗಳು. ಹಾಗೆ ಬಸು ಸಾಬಣ್ಣ ತೋವಾರ್ ಅವರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
ಇದು ವರಿಷ್ಠರಿಗೆ ಬಿಟ್ಟಂತ ವಿಚಾರ, ಜಿಲ್ಲೆಯ ಮುಖಂಡರಿಗೆ ಬಿಟ್ಟಂತ ವಿಚಾರ.
ಶ್ರೀ ಶಾಂತ ಗಂಗಾಧರ ಜಗದ್ಗುರುಗಳಿಗೂ ಕೂಡ thank you so much ಅಣ್ಣ.
ಯಾಕಂತಂದ್ರೆ ಈಗಾಗಲೇ ನಾನು ಮುಂಚೆಯಿಂದನೂ ನನ್ನ ತಮ್ಮ ವಿಧಾನ ಪರಿಷತ್ ಸದಸ್ಯ ಆಗ್ಬೇಕಾದ್ರೂ ಕೂಡ ಇಡೀ ಜಿಲ್ಲೆಯ ಮುಖಂಡರ ಒತ್ತಾಸೆ ಅಂತ ನಾನು ಅವನನ್ನ ಫೀಲ್ಡ್ಗೆ
ಯಾರಿಗಾದ್ರೂ ಕಾರ್ ಕೀ ಸಿಕ್ಕದೆ
ಕ್ಷೇತ್ರ ಜನ
ಇಳಿಸಿದೆ.
ದಯವಿಟ್ಟು ತಂದ್ಕೊಳ್ಳಿ.
ಕೂಡ ಅಪೇಕ್ಷೆ ಪಡ್ತಿದ್ದಾರೆ ಮೇಡಮ್.
ಗಾಡಿ ಓನರ್ ಪಾಪ ಒದ್ದಾಡ್ತಿದ್ದಾರೆ, ಕಾರಿನ ಕೀ ಮಿಸ್ ಆಗಿದೆ ಅಂತ.
ಕ್ಷೇತ್ರದ ಜನ ಕೂಡ ಅಪೇಕ್ಷೆ ಪಡ್ತಾ ಇದ್ದಾರೆ, ಜಿಲ್ಲೆಯ ಜನ ಕೂಡ ಅಪೇಕ್ಷೆ ಪಡ್ತಾ ಇದ್ದಾರೆ, ಎಲ್ಲ ಸಮಾಜದ ಬಾಂಧವರು ಕೂಡ ಅಪೇಕ್ಷೆ ಪಡ್ತಾ ಇದ್ದಾರೆ. ಬಟ್ ಪ್ಯೂರ್ಲಿ ಹೈಕಮಾಂಡ್ ಏನ್ ಆದೇಶ ಕೊಡುತ್ತೋ ಅದನ್ನ ನಾನು ಪಾಲಿಸ್ತೀನಿ.
ನೀವು ಅದು
ನಿಮಗೆ ಮೃಣಾಲ್ ಹೆಬ್ಬಾಳ್ಕರ್ ಟಿಕೆಟ್ ಕೊಟ್ಟರೆ ಎಲೆಕ್ಷನ್ ಮಾಡಕ್ ಸಿದ್ಧ ನೀವು?
ಯಾರಿಗೆ ಅವನ ಜಾಗದಲ್ಲಿ ಯಾರಿಗೆ ಕೊಟ್ಟರು ಇಲೆಕ್ಷನ್ ಮಾಡ್ಲಿಕ್ಕೆ ತಯಾರಿದ್ದೀನಿ, ನನ್ನ ಮಗನಿಗೆ ಕೊಟ್ಟರು ಕೂಡ ಇಲೆಕ್ಷನ್ ಮಾಡ್ಲಿಕ್ಕೆ ತಯಾರಿದ್ದೀನಿ.
ತಾವು ಕ್ಷೇತ್ರದ ಗೊತ್ತಿದೆ, ಲೋಕಸಭಾ ಕ್ಷೇತ್ರ, ತಾವು ಕೂಡ ಒಂದ್ಸತಿ ಸ್ಪರ್ಧೆ ಮಾಡಿ, ಹಾಗಾಗಿ ನಿಮ್ಮ ಕುಟುಂಬ ಕೊಟ್ಟರೆ ಅನುಕೂಲ ಆಗುತ್ತೆ ಅಂತ ಹೇಳಿ.
ಅದು ಈಗಾಗಲೇ ಸರ್ವೆ ಮಾಡ್ತಾ ಇದ್ದಾರೆ.
ಈಗ ಪೂಜ್ಯ ಗುರುಗಳ ಆಶೀರ್ವಚನವನ್ನು ಆಲಿಸುವ ಸಮಯ.
ಪ್ಯೂರ್ಲಿ ನಾನು 10 ಸಾರಿ ಹೇಳ್ತಾ ಇದ್ದೀನಿ, winning is the only criteria.
ಪ್ರತಿ ಬಾರಿ, ಪ್ರತಿ ವರ್ಷ ಸಂಕ್ರಾಂತಿ ದಿನದಂದು ಅಂಬಿಗರ ಚೌಡಯ್ಯನ ಜಯಂತಿಯನ್ನ ನರಸಾಪುರದಲ್ಲಿ ನಾವೆಲ್ಲರೂ ಕೂಡ ಮಾಡ್ತಾ ಬರ್ತಾ ಇದ್ದೇವೆ.
ಎಲ್ಲ ರೀತಿಯಾದಂಥ ಸಮಾಜ ಇರಬೇಕು, ಫೇಸ್ ಇರಬೇಕು, ರಾಜಕಾರಣದ ಒಂದು ಅಭಿರುಚಿ ಇರಬೇಕು, ಎಲ್ಲ ಸಮಾಜವನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗುವಂತ ಒಂದು ಗುಣ ಇರಬೇಕು.
ನಮ್ಮೆಲ್ಲರಿಗೂ ತಿಳಿದಿದೆ. ಆ ಮುಖೇನ ಸಂಕ್ರಾಂತಿಯನ್ನ ಮಾಡಿದ್ದಕ್ಕಾಗಿ ನಾವು ಇಷ್ಟು ಜನ ಒಂದೇ ಸೂರಿನಡಿ ಸೇರ್ತಾ ನಮ್ಮ ಸಮುದಾಯ, ನಮ್ಮ ಕುಲ, ನಮ್ಮ ಜಾತಿ ಅನ್ನೋ ಒಂದು ಹೆಮ್ಮೆಯ ಭಾವ ಮೂಡಿದೆ ಅಂದ್ರೆ ಅದರ ಹಿಂದೆ ನಮ್ಮ ಗುರುಗಳು ನಿಂತಿದ್ದಾರೆ ಅಂತ ಬಹಳ ಅಭಿಮಾನದಿಂದ ಹೇಳಲೇಬೇಕು.
ಸೊ ನಾನು ತಗೊಂಡಿದ್ದೆ ಟಿಕೆಟನ್ನ, ಅದರಿಂದ ನನಗೆ ಅನುಕೂಲ ಆಗುತ್ತೆ ಅನ್ನೋದು ತಪ್ಪು. ಸರ್ವೆ ಮಾಡ್ತಾ ಇದ್ದಾರೆ, ಹೆಸರುಗಳು ಹೋಗಿದ್ದಾವೆ, ಸರ್ವೆಯನ್ನ ಆಧರಿಸಿ ವಿನ್ನಿಂಗ್ is the criteria. ಅದನ್ನ ಅಳೆದು ತೂಗಿ ನೋಡಿ ಹೈಕಮಾಂಡ್ ಡಿಸಿಷನ್ ತಗೊಳ್ತಾರೆ.
ಸರ್ವೆ ಆಗಿದೆ ಅಂತ, ಎರಡು ಸರ್ವೆ ಆಗಿದೆ ಅಂತ
ಜೋರಾದ ಚಪ್ಪಾಳೆಯ ಮುಖೇನ ಆಶೀರ್ವಾದವನ್ನ ಬೇಡ್ತಾ ನಿಜಶರಣ ಅಂಬಿಗರ ಚೌಡಯ್ಯನವರ ಗುರುಪೀಠ
ಆಗಿರ್ಬೋದು, ಒಂದು ಮುಖ್ಯಮಂತ್ರಿಗಳು ಮಾಡಿಸ್ತಾ ಇದ್ದಾರೆ, ಪಕ್ಷದವರು ಕೂಡ ಮಾಡಿಸ್ತಾ ಇದ್ದಾರೆ.
ಸುಕ್ಷೇತ್ರದ ಪರಮ ಪೂಜ್ಯ ಗುರುಗಳು ಜಗದ್ಗುರು ಪೂಜ್ಯ ಶ್ರೀ ಶಾಂತ Bhishma Chowdaiah ಮಹಾಸ್ವಾಮಿಗಳ ಆಶೀರ್ವಾದ ಪಡೆಯೋಣ.
ಅಂದ್ರೆ ಮುಖ್ಯಮಂತ್ರಿ ಅಂದ್ರೆ ಸರ್ಕಾರ ಇದೆ, ಇಂಟೆಲಿಜೆನ್ಸ್ ನಿಂದ every day he is collecting information. ನಮ್ಮ ಪಕ್ಷದಿಂದ ಇನ್ನೊಂದು ಅಲಗ್, ಅಂದ್ರೆ ಮುಂಚೆ ಹೇಗೆ ನಾವು ಅಸೆಂಬ್ಲಿ ಚುನಾವಣೆಯಲ್ಲಿ ಮಾಡಿದ್ವಿ, 3 ಹಂತದಲ್ಲಿ ಸರ್ವೆ ಮಾಡಿದ್ವಿ, ಅದೇ ರೀತಿ ಈಗಲೂ ಕೂಡ ಮಾಡ್ತಾ ಇದ್ದಾರೆ.
ಆಶೀರ್ವಚನವನ್ನ ಆಲಿಸುವ ಮುಖೇನ ದಯಮಾಡಿ ಬಂಧುಗಳೇ ಕುಳಿತುಕೊಳ್ಳಿ. ಪೂಜ್ಯರ ನುಡಿಗಳನ್ನ ಕೇಳಿ ತೆರಳಿ. ಇನ್ನೊಂದು 5.